ತುಂಬಾ ಜನಕ್ಕೆ ಬ್ಯಾಕ್ ಪೇನು ಆಗಿರ್ಬೋದು, ಫರ್ಟ್ ಲೋ fertility ಆಗಿರ್ಬೋದು. ಯಾಕಾಗತ್ತೆ ಅಂದ್ರೆ ಅವ್ರ ಬ್ಲಡ್ ಕಡಿಮೆ ಇರುತ್ತೆ. ಬ್ಲಡ್ ಯಾಕೆ ಕಡಿಮೆ ಇರುತ್ತೆ ಅಂದ್ರೆ either spleen and stomach heat ಆಗಿರುತ್ತೆ, ಇಲ್ಲ ಲಿವರ್ ಹೀಟ್ ಆಗಿರುತ್ತೆ. ಲಿವರ್ನು ಬ್ಲಡ್ ಸ್ಟೋರ್ ಮಾಡುತ್ತೆ, ಅದನ್ನು ನಿಮ್ಮ ಇದಕ್ಕೆ ಕೊಡುತ್ತೆ. ನಿಮಗೆ ಲಿವರ್ ಇನ್ನೇನಾದ್ರೂ ಆಗಿದ್ರೆ ಏನಾಗಿ ಆ ಬ್ಲಡ್ ಲಿವರ್ ಬ್ಲಡ್ ಕಡಿಮೆ ಆಗಿದ್ರೆ ಅಂಥವ್ರು ಸ್ವಲ್ಪ ಕರಿಬೇವು ತಿನ್ನಿ. ಕರಿಬೇವಿನಲ್ಲಿ ಐರನ್ ರಿಚ್ ಇರುತ್ತೆ. ಕರಿಬೇವಿನಲ್ಲಿ ಐರನ್ ರಿಚ್ ಫುಡ್ ಅದು. At the same time liver ಕೋಲ್ಡ್ನೆಸ್ನ ಕಡಿಮೆ ಮಾಡುತ್ತೆ. ಯಾವಾಗ ನೀವು ಲಿವರ್ ಕೋಲ್ಡ್ನೆಸ್ ಕಡಿಮೆ ಮಾಡಿ ನೀವು ಬ್ಲಡ್ ಕ್ರಿಯೇಟ್ ಆಗೋದಕ್ಕೆ ಐರನ್ ಸಪ್ಲಿಮೆಂಟ್ ಕೊಡ್ತೀರೋ, ಬ್ಲಡ್ ಚೆನ್ನಾಗಾದ್ರೆ ಎಸೆನ್ಸ್ ಚೆನ್ನಾಗಾಗುತ್ತೆ. ಎಸೆನ್ಸ್ ಚೆನ್ನಾಗಿದ್ರೆ ಸ್ಪೈನಲ್ ಕಾರ್ಡ್ ಚೆನ್ನಾಗಿರುತ್ತೆ, ಕಿಡ್ನಿ ಎಸೆನ್ಸ್ ಚೆನ್ನಾಗಿರುತ್ತೆ, fertility ಇಂಪ್ರೂವ್ ಆಗುತ್ತೆ. ಸೊ ಲಿವರ್ ಕೋಲ್ಡ್ನೆಸ್ ಇದ್ದು ಅವ್ರಿಗೆ ಬ್ಲಡ್ ಕಡಿಮೆ ಇದ್ರೆ ಅಂಥವ್ರಿಗೆ ಕರಿಬೇವು ಕೊಡಿ. ಲಿವರ್ ಕೋಲ್ಡ್ನೆಸ್ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಕಣ್ಣು ಬ್ಲರ್ ಆಗ್ತಿರುತ್ತೆ, ಯೂರಿನ್ ಸ್ಲೋ ಆಗುತ್ತೆ, ಅಂಥವ್ರು ಇದನ್ನ ತಗೋಬೋದು.